ಚಿಂಗಾರಿ ಅದೆಲ್ಲ ಹೆಂಗೆ ಸರ್ ಅಪ್ರೋಚ್ ಆಗಿರೋದು ಹೆಂಗೆ ಸರ್? ಅಂದರೆ ಎಲ್ಲದಕ್ಕೂ ತಾಜ್ ಮಹಲ್ ಒಂದು ಫೌಂಡೇಶನ್ ಅಥವಾ ಹೆಂಗೆ?
ಗುಲಾಮ ಅಗೇನ್ ಇಲ್ಲ, ಸೂರ್ಯ ಅವರು, ಅಗೇನ್ ಯೋಗರಾಜ್ ಭಟ್ರು ಅವರೆಲ್ಲ ಅಲ್ಲೇ ಪದ್ಮನಾಭ ನಗರದಲ್ಲೇ ಆಫೀಸ್ ಇತ್ತು ಯೋಗರಾಜ್ ಅವ್ರದ್ದು, ಯೋಗರಾಜ್ ಭಟ್ರು ಅವ್ರದ್ದು.
ಹ್ಮ್ ಹ್ಮ್
ಪ್ಲಸ್ ಸೂರ್ಯ ಅವರು ಅವಾಗ ಇನ್ನೂ ಫಸ್ಟ್ ದುನಿಯಾ ಪಿಕ್ಚರ್ ಮಾಡುವಾಗ ಅಗೇನ್ ವಿಜಿ ಫ್ರೆಂಡ್, ಸೊ ನನಗೆ ಸೂರ್ಯ ಅವರು ಹಂಗೆ ಫ್ರೆಂಡ್ ಆದರು.
ಹ್ಮ್ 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 ಹ್ಮ್
ಹಾಗೆ ಆ ಟೀಮಲ್ಲೇ ತುಷಾರ್ ರಂಗನಾಥ್, ಸೊ ಅಲ್ಲಿಂದ ಗುಲಾಮ, ಮತ್ತೆ ಬಿರುಗಾಳಿ ಎಲ್ಲ ಎ ಹರ್ಷ, ನಾನು ಎಲ್ಲ ಜೊತೆಗೆ ಓದಿರೋರು.
ಹ್ಮ್ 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 ಹೌದು ಹ್ಮ್ ಜೊತೆ. ಹೌದಾ? ಇಬ್ಬರು?
ಹಾ, ನಾವೆಲ್ಲ ಒಂದೇ ಕಾಲೇಜು, ಆಮೇಲೆ ಒಂದೇ ಏರಿಯಾ.
ಓಕೆ ಓಕೆ ಹಾಂ
ನಾನು ಬಸವನಗುಡಿ, ಅವ್ರು K R road.
Okay okay
ನಮ್ಮ ನಾವೆಲ್ಲ ಕಾಲೇಜ್ಗೆಲ್ಲ ಜೊತೆಗೆ ಓಡಾಡಿದ್ವಿ.
ಓಕೆ
ಸೊ ನೀನ್ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಿದ್ದಂಗೆ ಆ ಎಲ್ಲ ಕನೆಕ್ಷನ್ಸು ಒಂದೊಂದೇ ವರ್ಕೌಟ್ ವರ್ಕ್ ಆಗ್ತಾ ಶುರು ಆಯಿತು. ಹಂಗಾಗಿ ನಾನು ನಾನು ಇನಿಷಿಯಲ್ ಸ್ಟೇಜಲ್ಲೇ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಪಾತ್ರಗಳು ಬರೆದ್ರು ನನ್ನ ನೋಡಿ.
ಹೌದು
ನನಗೆ ಬಾಡಿ ಲ್ಯಾಂಗ್ವೇಜಿಗೆ ಸೂಟ್ ಆಗೋ ಪಾತ್ರಗಳು ಬರೆದು ನನ್ನ ಕೈಲಿ ಹೆಂಗ್ ಏನಿದೆಯೋ ಅದನ್ನ ಚೆನ್ನಾಗಿ ಆ್ಯಕ್ಟ್ ಮಾಡಿಸ್ಕೊಂಡ್ರು. ಅದೇ ನನಗೆ ಪ್ಲಸ್ ನನ್ನ ಇನಿಷಿಯಲ್ ಸ್ಟೇಜಸಲ್ಲಿ.
ಅಲ್ವಾ? ಹೌದು. ಅದೇ ಇನಿಷಿಯಲ್ ಸ್ಟೇಜಸಲ್ಲಿ ಏನು ಮೂವೀಸ್ ಬಂತ ಎಲ್ಲ ಪಾತ್ರನೂ ಕ್ಲಿಕ್ ಆಗಿದೆ ಸರ್ ನಿಮ್ಮದು. ಹೌದು. ಆಮೇಲೆ ಎಲ್ಲರೂ ಮಿಸ್ ಮಾ ಅದೆಲ್ಲಿ ಶುರುವಾಗಿದೆ ಸರ್ ಆ ಮಿಸ್ಸಿಂಗ್ ಪಾರ್ಟ್ ಅಂತ ಶುರುವಾಗಿದೆ ಯಾವಾಗ ಅಂತ?
ನಂದು ಪ್ರಾಬಬ್ಲಿ ಬಹದ್ದೂರ್ ಆದಮೇಲೆ ನಾನು ಸ್ಲೋ ಆಯಿತು ನಂದು, ನನ್ನ ಪೇಸೆ ಸ್ಲೋ ಆಗೋಯ್ತು ಅನಿಸ್ತು ನನಗೆ.
ಹ್ಞೂ ಅಂದರೆ ಆ ಸಿನಿಮಾಗಳು ಅಪ್ರೋಚ್ ಆಗಿಲ್ವಾ ಅಥವಾ ನೀವು ಚೂಸಿ ಆದ್ರ ಏನಾಯಿತು ಸರ್ ಅದು?
ನಾನೇ ದೂರ ಉಳಿದ್ನ ಅಂತ. ಯಾಕಂದ್ರೆ ನನಗನ್ಸುತ್ತೆ ನಾವು ಯಾರನ್ನು ಕಂಪ್ಲೇಂಟ್ ಮಾಡೋದು ತುಂಬಾ ತಪ್ಪದು. ಈಗ ನನಗೆ ಯಾರೋ ಕರೀಲಿಲ್ಲ, ನಂಗೆ ಚಾನ್ಸ್ ಕೊಡ್ಲಿಲ್ಲ, ಇದೆಲ್ಲ ವೀಕ್ ವೀಕ್ ಮೈಂಡೆಡ್ ವೀಕ್ ಮೈಂಡ್ಗಳು ಇದೆಲ್ಲ ಇದೆಲ್ಲ ಮಾತಾಡೋದು.
ಹ್ಞೂ
ರೀ ಅದನ್ನ ಚೆಕ್ ಮಾಡಿ ನೋಡಿ, ಅದು ಸತ್ಯ ಅನ್ಸುತ್ತೆ. ಈಗ ನಾನು ನಾನು ಫೋಕಸ್ ಕಮ್ಮಿ ಆಗಿರೋದಕ್ಕೆ, ನಾನು ಆ ಸರ್ಕಲಲ್ಲಿ ಇಲ್ದಿರೋದ್ರಿಂದ ಮಾತ್ರ ನನ್ನ ಪಾತ್ರ ಕಮ್ಮಿ ಆಯ್ತು ಅಂದ್ರೆ ಮಾತ್ರ ನಾನು ನನ್ ನಂದೇನಿದೆ ತಪ್ಪು ನಾನು ಚೆಕ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ನನಗೆ ಯಾರೋ ಕರೀಲಿಲ್ಲ, ಯಾರು ಯಾಕೆ ಕರಿಬೇಕು? ನೀನು ನಿನ್ನ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಖಂಡಿತ ಕರೀತಾರೆ. ನೀ ಕಾಣಿಸ್ತಾ ಇದ್ರೆ ನಿನ್ನ ಖಂಡಿತ ಕರೀತಾರೆ. ಅದನ್ನ ನಾನು ಕಂಪ್ಲೀಟಾಗಿ ನನ್ನ ಮೇಲೆ ತಗೊಂತೀನಿ ಮೇಡಮ್ ಬ್ಲೇಮ್ನ.
ಹ್ಞೂ
ಅದನ್ನ ನಾನು ಯಾರ ಮೇಲೂ ಹಾಕಕ್ಕೆ ಇಷ್ಟ ಇಲ್ಲ. ಆ ಥರ ನನಗೆ ಏನಕ್ಕೆ ಕಮ್ಮಿ ಆಗಿರ್ಬೇಕು ಅಂದ್ರೆ ನನ್ನ ಫೋಕಸ್ ಕಮ್ಮಿ ಆಗಿರಬೇಕು. ನಾನು ಅಪ್ರೋಚ್ ಮಾಡದೇ ಇರ್ಬೋದು, ನಾನೇ ಸ್ಲೋ ಆಗಿರ್ಬೋದು.
ಏನು ರೀಸನ್ ಸರ್ ಹಾಗೆ?
Not really ನನಗೇನು ಇಂಥದ್ದೇ ರೀಸನ್ ಅಂತ ಗೊತ್ತಾಗಿಲ್ಲ ನನಗೆ ಯಾಕೆ ಅಂತ.
ಹ್ಞೂ ಹ್ಞೂ
ಸುಮ್ಮನೆ ಈಸಿಯಾಗಿ ತಗೊಂಬಿಟ್ಟು ನಮ್ಮ ಮಧ್ಯದಲ್ಲಿ ಅನಿಸ್ತು ಸ್ವಲ್ಪ.
ಹ್ಞೂ
ಏ ಇಲ್ಲ ಬಿಡು, ನಾನು ಹಿಂಗೆ ಇದ್ರೂ ಹೆಂಗೋ ಬರ್ತಾ ಇರುತ್ತೆ ಅಂತ ಅನ್ಕೊಂಬಿಟ್ನಾ ಅಂತ ಮೇ ಬಿ ಹಂಗೆ ಅನ್ಕೊಂಡಿರ್ಬೋದು ನನ್ನ ಮೂಮೆಂಟಲ್ಲಿ.
ಹ್ಞೂ ಓಕೆ ಓಕೆ
ಹಂಗಾಗಿ ನಂಗೆ ಹಂಗಾಗಿರ್ಬೋದು ಹೊರತು ನನಗೇನು ಕರಿಯೋರು ಕರೆದೇ ಕರೀತಾರೆ, ಕೆಲಸ ಕೊಡೋರು ಕೊಟ್ಟೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಏನು ನನಗೆ ಏನು ಅದ್ರ ಬಗ್ಗೆ ನಿಜವಾಗ್ಲೂ ನನಗೆ ನನ್ನ ಹಾರ್ಟಿಂದ ನನಗೇನು ಬೇಜಾರಿಲ್ಲ ಅದ್ರ ಬಗ್ಗೆ.
ಅಂದ್ರೆ ಫೇಮ್ ತಲೆಗೆ ಹೋಯ್ತಾ ಅಥವಾ ಏನ್ ಸಮಸ್ಯೆ ಆಯ್ತು?
ಇಲ್ಲ, ನನಗೆ ಫೇಮ್ ಕೂಡ ನಾನು ಏನು ಅಷ್ಟು ನಾನು ನಾನು ಏನು ಹಿಂಗೆ ಹಂಗೆಲ್ಲ ಇಲ್ಲ.
ಹ್ಮ್ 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 ಹಾ
ಸುಮ್ಮನೆ ಒಂಥರ ಫಾರ್ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತಾರಲ್ವಾ, ಹಂಗಾಯ್ತು ಅನ್ಸುತ್ತೆ.
ಹಾ ಹೌದು. ಹ್ಮ್ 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 ಹ್ಮ್.
ನನ್ಗೇನು ಆ ಥರ ಫೇಮು ಯಾವತ್ತೂ ನನಗೇನು ತಲೆಗೆ ಹೋಗಿಲ್ಲ.
ಹಾ.
ನಂಗೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿ ತುಂಬ ಯಾವಾಗಲೂ ಯೋಚನೆ ಮಾಡೋದು ನಂಗೆ ಏನು ಎಂಥ ಪಾತ್ರ ಮಾಡಬೇಕು ಇದ್ರ ಬಗ್ಗೆನೇ ನನಗೆ ಭಾಳ ಯಾವಾಗಲೂ ಯೋಚನೆ ಮಾಡ್ತೀನಿ ಹೊರತು ಅದು ಬಿಟ್ಟು ನಾನು ಅದರಿಂದ ನನಗೇನು ಫೇಮ್ ಬರುತ್ತೆ ಇದೆಲ್ಲ ಬಂದೇ ಬರುತ್ತೆ ಮೇಡಮ್.
ಹ್ಮ್.
ಅದು ನಾವಲ್ಲ, ಅದು ನಮ್ಮ ನಾವು ಮಾಡಿರೋ ಪಾತ್ರ, ನನ್ನ ಹಿಂದೆ ಕೆಲಸ ಮಾಡಿರೋ ಡೈರೆಕ್ಟ್ರು, ಪ್ರತಿಯೊಂದು ಡಿಪಾರ್ಟ್ಮೆಂಟು, ನನ್ನ ಪರ್ಸ್ನಲ್ ಏನು ಏನಿರುತ್ತಲ್ಲಿ ಏನೂ ಇರಲ್ಲ, ಅದು ನಾವು ಮಾಡಿರೋ ಪಾತ್ರ ಅಷ್ಟೇ ಅಲ್ಲಿ.
ಓಕೆ. ಹೌದೌದು. ಹೌದು. ಹ್ಮ್. ಹೌದು ಹೌದು. ಹೌದು.
ಅದು ಹೋಗುತ್ತೆ, ಅದು ಅದ್ರ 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 ಕೋರ್ಸ್ ಅದು ತಗೊಳುತ್ತೆ.
ಹೌದು.
ಈಗ ಗುಲಾಮ ಮಾಡಿದೆ, ಅದು ಅದು ಅದ್ರ ಪಾಡಿಗೆ ಅದು ಕರ್ಕೊಂಡೋಯ್ತು.
ಹ್ಮ್.
ತಾಜ್ ಮಹಲ್ ಮಾಡಿದ್ದೆ, ಅದ್ರಲ್ಲಿ ಏನು ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಮಾಡಿದ್ದೆ, ಅದ್ರ ಅದ್ರ ದಾರಿಲಿ ಅದು ಹೋಗುತ್ತೆ.
ಹ್ಮ್. ಹೌದು.
ಅದ್ರ ಜೊತೆ ನಾನು ಹೋಗ್ಬೇಕು ಹೊರತು ನಾನೇನಾದ್ರು ನಾನ್ ಮಾಡಿದೀನಿ ಅನ್ಕೊಂಡ್ಬಿಟ್ರೆ ಯಾವತ್ತು ನಾವು ಈ ಅಷ್ಟು ಒಬ್ಬ ಆರ್ಟಿಸ್ಟ್ಗೆ ಯಾವತ್ತೂ ಬರಬಾರ್ದು ಅದು.
ಹ್ಮ್. ಸಸ್ಟೈನ್. ಓಕೆ.
ಯಾಕಂದ್ರೆ ಮತ್ತದು ರಿಫ್ರೆಶ್ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಅದು ಉಳ್ಕೊಂಡು ಅದೊಂದು ಮ್ಯಾನರಿಸಮ್ ಆಗಿ ಅದೇನೋ ಒಂದು ತಲೆಯಲ್ಲಿ ಉಳ್ಕೊಂಡು ಅದೆಲ್ಲ ನಿಮ್ಮ ಪಾತ್ರದ ಮೇಲೆ ಕಾಣಿಸೋಕೆ ಶುರುವಾಗತ್ತೆ. ನೀವು ಆ್ಯಕ್ಟ್ ಮಾಡಿದ್ಮೇಲೆ ನೋಡ್ತಾ ಇರೋ ಆಡಿಯನ್ಸಿಗೆ ಚೆನ್ನಾಗಿ ಗೊತ್ತಾಗತ್ತೆ ಅದು. ಅದನ್ನ ಯಾವತ್ತೂ ಮಾಡಬಾರ್ದು.
ಹ್ಮ್ ಹ್ಮ್
ಝೀರೋ. ಮತ್ತೆ ಇದು ಮಾಡನ್ನ ಇದನ್ನ ಖುಷಿ ಪಟ್ಟನ ನಾಳೆ ಬೆಳಿಗ್ಗೆ ಶೂಟಿಂಗ್ ಹೋಗಿದ ತಕ್ಷಣ ಅದನ್ನ ಮರೆತು ಈ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್.
ಅದು ನನ್ನ ನಂಬಿಕೆ.
ಈಗ ಸಿನಿಮಾ ಮಾಡ್ತಿದ್ದಾಗ ಎಲ್ಲಾ ಕಡೆ ಕಾಣಿಸ್ಕೋತಾ ಇರ್ತೀರಾ, ಸೊ ಎಲ್ಲರೂ ಗುರ್ತಿಸ್ತಿದ್ದಾರೆ, ಮಾತಾಡ್ತಿರ್ತಾರೆ, ಅವಾಗ ಒಂಥರ ಇರುತ್ತೆ ಮೈಂಡ್ ಸೆಟ್. ಯಾರು ಗುರ್ತಿಸ್ತಿಲ್ಲ, ಮಾತಾಡಿಸ್ತಿಲ್ಲ ಅಂದಾಗ ಒಂದು ಡಿಪ್ರೆಷನ್ ಬರುತ್ತೆ. ಸೊ ನೀವು ಯಾವ ಥರ ಆ ಸ್ಟ್ರಗಲ್, ಆ ಥರ ಒಂದು ಪರಿಸ್ಥಿತಿನ, ಆ ಥರ ಒಂದು ಸಿಚುವೇಶನ್ನ ಫೇಸ್ ಮಾಡಿದ್ರ ಈ ಟೈಮಲ್ಲಿ?
ಕಣ್ ಖಂಡಿತ ಆಗಿದೆ ನನ್ಗೂ.
ಹ್ಮ್
ಯಾಕಂದ್ರೆ ಎಲ್ರಿಗೂ ಆಗುತ್ತೆ.
ಹ್ಮ್.
ಯಾಕಂದ್ರೆ ನೀವು ಒಂದು ಫೇಸ್ ನೋಡ್ಕೊಂಡ್ ಬಂದಿರ್ತೀರ, ಆ ಫೇಸಲ್ಲಿ ನಿಮಗೆ ಕೆಲಸ ಸಿಕ್ಕಿರುತ್ತೆ, ಕೆಲ್ಸದ ಥ್ರೂ ಫೇಮ್ ಸಿಕ್ಕಿರುತ್ತೆ. ಇದಿಲ್ಲ ಅಂದಾಗ ಎಲ್ರಿಗೂ ಆಗೋ ಥರ ನನಗೂ ನನಗನ್ಸುತ್ತೆ ನಾನು gone to that phase, ಆ ಫೇಸ್ಗೆ ಹೋಗಿದ್ದೀನಿ. ಬಟ್ ಎಲ್ಲರೂ ಹ್ಯಾಂಡ್ಲ್ ಮಾಡಕ್ ಮಾಡೋಕ್ಕಾಗಲ್ಲ ಅದನ್ನೆಲ್ಲ. ನನಗನ್ನಿಸ್ತು ನಾನು ಹ್ಯಾಂಡ್ಲ್ ಮಾಡಿಕೊಂಡೆ ನನ್ನ ನಾನು ಅಂತ ಅನಿಸ್ತು. ಬಟ್ ಅದ್ರ ಮಧ್ಯೆ ನಾನು ಆನ್ಸರ್ ಮಾಡೋಕ್ಕೆ ತುಂಬ ನೋವಾಗ್ತಾ ಇತ್ತು ನನಗೆ. ಯಾರೋ ನನ್ನ ಆಡಿ ನನ್ನ ನೋಡಿರೋರು, ನನ್ನ ಪಾತ್ರ ನೋಡಿ ಇಷ್ಟಪಟ್ಟಿರೋರು ರೋಡಲ್ಲಿ ಎಲ್ಲೋ ಈಗಲೂ ಕೇಳ್ತಾರೆ ಅದನ್ನು, ಅದು ಮನಸ್ಸಿಂದ ಹೋಗಿರಲ್ಲ ನೋಡಿ ಪಾತ್ರಗಳು, ಎಷ್ಟೋ ಪಾತ್ರಗಳು. ಅವರು ಒಬ್ಬ ಯಾರೇ ಒಬ್ಬ ರೋಡಲ್ಲಿ ಹೋಗುವಾಗ ಏನು ಗುರು ನೀನು ಕಾಣಿಸೋದೇ ಇಲ್ಲ ಅಂತಂದಾಗ ಅದು ತುಂಬಾನೇ ಡೀಪ್ ಡೌನ್, ಅದು ಭಾಳ ನೋವು ಮಾಡತ್ತದು. ಆ ನೋವು ಆ ನೋವು ಆದಾಗ ನಾವೇನು ಉತ್ತರ ಕೊಡಬೇಕು ಅಂತ ಗೊತ್ತಾಗಲ್ಲ. ಕೊನೆಗೆ ಸುಳ್ಳು ಹೇಳ್ಬೇಕು ನಾನು ಏನೋ ಮಾಡ್ತಾ ಇದ್ದೀನಿ ಅಂತ.
ಇಲ್ಲಿ ಹೆಂಗ್ ನಿಜ ಹೇಳ್ಕೊಳ್ಳಿ, ಆ ಆ ನೋವುಗೋಸ್ಕರನೂ ನಾನು ವಾಪಸ್ ಕೆಲಸ ಮಾಡಲೇಬೇಕು ಅಂತ ಅನ್ಸಿತ್ತು. ದೇವ್ರ ದಯೆ, ಅದು ಯಾವತ್ತು ಬಿಡಲ್ಲ ಒಬ್ರನ್ನ ಅಂತಾರೆ ನೋಡಿ, ಆ ಥರ ನನಗೆ ಸಿಕ್ಕಿದೆ ತಿರ್ಗಾ ಚಾನ್ಸು. ಆ್ಯಂಡ್ ಅದನ್ನ ಮಿಸ್ ಮಾಡ್ಕೊಳ್ಳಲ್ಲ ನಾನು.